ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿಯಿಡೀ ಅಬ್ಬರಿಸಿದಂತಹ ಮಳೆಗೆ ರಸ್ತೆಗಳೇ ನೀರಲ್ಲಿ ಮುಚ್ಚಿ ಹೋಗಿದ್ವು. ಆದರೆ ಇದರ ನಡುವೆ ಗುತ್ತಿಗೆದಾರರ ಮಹಾ ಎಡವಟ್ಟು ಬಯಲಾಗಿದೆ. ಕುಂದಲಹಳ್ಳಿ ಶೋಭಾ ಡ್ರೀಮ್ಸ್ ರಸ್ತೆಯಲ್ಲಿ ಮಳೆ ಬರ್ತಾ ಇದೆ, ವಿಪರೀತ ಮಳೆ, ರಸ್ತೆಯೆಲ್ಲ ನೀರಿನ ತುಂಬ ಹೋಗಿದೆ. ಆದ್ರೆ ಆ ಮಳೆ ನಡುವೆ ರಸ್ತೆ ಡಾಂಬರೀಕರಣ ಮಾಡಿದ್ದಾರೆ. ಏನ್ ಹೇಳ್ಬೇಕು ಹೇಳಿ? ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ನಿರ್ಲಕ್ಷ್ಯ ಬಯಲಾಗಿದೆ. ಕಿತ್ತು ಕಿತ್ತು ಹೋದಂತಹ ರಸ್ತೆಯಲ್ಲಿ ಟಾರ್ ಕಿತ್ತು ಬರ್ತಾ ಇದ್ರು ಕೂಡ ಲೆಕ್ಕಿಸದೆ ಡಾಂಬರೀಕರಣ. ಅಂದ್ರೆ ಕಾಟಾಚಾರಕ್ಕೆ ನೇಮ್ ಸೇಕ್ ರಸ್ತೆಗಳನ್ನ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಡ. ಯಾವಾಗ ಟಿವಿ ನೈನ್ ಸ್ಥಳಕ್ಕೆ ತೆರಳುತ್ತೋ ವರದಿ ಮಾಡ್ತಾ ಇದ್ದಂತೆ ಸಿಬ್ಬಂದಿ ತಡಬಡಾಯಿಸಿದ್ದಾರೆ, ಇಲ್ಲದ ಸಮಜಾಯಿಷಿ ಕೊಡೋದಕ್ಕೆ ಯತ್ನಿಸಿದ್ದಾರೆ. ಈ ಪರಿ ನೀರ್ ಬರ್ತಾ ಇದೆ, ಏನಾದ್ರೂ ನಿಲ್ಲುತ್ತಾ ರಸ್ತೆಯಲ್ಲಿ? ಆರು ತಿಂಗಳ ಹಿಂದೆ ಹಾಕಿದಂತಹ ರಸ್ತೆನೇ ಈ ಪರಿ ಮಳೆ ಸುರಿದ್ರೆ ಕಿತ್ಕೊಂಡ್ ಬರುತ್ತೆ. ಅಂತದ್ರಲ್ಲಿ ಮಳೆ ಬರುವಾಗ ಡಾಂಬರೀಕರಣ ಮಾಡ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕು ಹೇಳಿ? ಪ್ರತಿನಿಧಿ ರಾಜಪ್ಪ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ.
ಬೆಂಗಳೂರಲ್ಲಿ ಧಾರಾಕಾರವಾಗಿ ಸುರಿತಿರುವಂತಹ ಮಳೆಗೆ ರಸ್ತೆಗಳೇ ಕೊಚ್ಕೊಂಡು ಹೋಗ್ತಾ ಇದೆ. ಆದ್ರೆ ಈ ಮಳೆಯಲ್ಲಿ ಜಿ ಬಿ ಎಡವಟ್ ಮಾಡ್ಕೊಳ್ತಾ ಇದೆ. ಮಳೆ ಸುರಿತಾ ಇದ್ರು ಕೂಡ ರಸ್ತೆಗೆ ಡಾಂಬರೀಕರಣ ಮಾಡ್ತಿದ್ದಾರೆ. ಬಿದ್ದಂತಹ ಪಾಟ್ ಹೋಲ್ಸ್ ಅನ್ನು ಮುಚ್ಚೋದಕ್ಕೆ ನೋಡ್ತಾ ಇದ್ದಾರೆ. ಕುಂದಲಹಳ್ಳಿಯಿಂದ ಶೋಭಾ ಡ್ರೀಮ್ಸ್ ಹೋಗುವಂತಹ ಮಾರ್ಗ ಇದು. ಈ ಮಾರ್ಗದಲ್ಲಿ ಸುಮಾರು ಏನು ಹನ್ನೊಂದು ಮುಕ್ಕಾಲರಿಂದ ಹನ್ನೆರಡು ಗಂಟೆಯ ಸಮಯ ಏನು ಬಳಗೆರೆಯಲ್ಲಿ ಸಾಕಷ್ಟು ಮಳೆಯಿಂದ ಹಾನಿಯಾಗಿತ್ತು ಅಂತ ಹೇಳಿ ನಾವು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಇಲ್ಲಿ ಪಬ್ಲಿಕ್ ಕಾಲ್ ಮಾಡ್ತಾರೆ ಟಿವಿ ನೈನ್ಗೆ, ರಸ್ತೆಯಲ್ಲಿ ಡಾಂಬರೀಕರಣ ಮಾಡ್ತಾರೆ ಮಳೆಯಲ್ಲಿ ಅನ್ನುವಂತಹ ನಿಟ್ಟಿನಲ್ಲಿ. ತಕ್ಷಣಕ್ಕೆ ನಾವು ಬಂದು ನೋಡಿದಾಗ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಯಾಕಂತಂದ್ರೆ ಒಂದ್ ಕಡೆ ಮಳೆ ಸುರಿತಾ ಇದೆ, ಅದ್ರ ಜೊತೆಗೆ ಇಲ್ಲಿ ಡಾಂಬರೀಕರಣ ಹಾಕ್ತಾರೆ ಅಂದ್ರೆ ಇವ್ರಿಗೆ ಯಾವ ಏನ್ ಹೇಳ್ಬೇಕು ಇವ್ರಿಗೆ? ನಿಜಕ್ಕೂ ಕೂಡ ಇವ್ರಿಗೆ ಏನಾದ್ರು ಸ್ವಲ್ಪ ಏನಾದ್ರು ಪರಿಜ್ಞಾನ ಇದೆಯಾ? ಜಿ ಬಿ ಎನ್ ಅಲ್ಲಿ ಏನಾದ್ರು ಇಂಜಿನಿಯರ್ಸ್ಗಳಿದ್ದಾರಾ? ಅಂದ್ರೆ ಡಾಂಬರೀಕರಣ ಹೇಗೆ ಮಾಡ್ಬೇಕು ಅನ್ನೋ ಒಂದು ಪ್ರೊಸೀಜರ್ ಏನಿದೆ ಅದನ್ನ ಹೇಗೆ ಫಾಲೋ ಮಾಡ್ಬೇಕು ಅನ್ನೋ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಇವ್ರಿಗಿಲ್ವಾ? ಇದೆಲ್ಲ ಪ್ರಶ್ನೆಗಳು ಉದ್ಭವ ಆಗತ್ತೆ. ಅಲ್ಲಿ ಗಮನಿಸ್ಬೋದು, ನಾವು ಬರೋಕ್ಕಿಂತ ಮುಂಚೆ, ನಮ್ಮ ಕ್ಯಾಮ್ರಾ ಬರೋಕ್ಕಿಂತ ಮುಂಚೆ ಇಲ್ಲಿ ಡಾಂಬರೀಕರಣ ಹಾಕೋದಕ್ಕೆ ಎಲ್ಲ ಸಿದ್ಧತೆನ ಮಾಡ್ಕೊಂಡಿದ್ರು. ಕೆಲವು ಕಡೆ ಡಾಂಬರೀಕರಣ ಮಾಡಿದ್ದಾರೆ ಕೂಡ. ನಮ್ಮ ಕ್ಯಾಮ್ರಾವನ್ನು ನೋಡಿದ ತಕ್ಷಣ ಇಲ್ಲಿದ್ದಂತಹ ಪಾಪ ಕೆಲಸದವರು, ಅದ್ರ ಜೊತೆಗೆ ಕಾಂಟ್ರಾಕ್ಟರ್ಗಳು ಇಲ್ಲಿಂದ ಓಡೋಗೋ ಕೆಲಸ ಮಾಡ್ತಾರೆ. ಯಾವಾಗ ಹನ್ನೆರಡು ಗಂಟೆಯಲ್ಲಿ ನಾವು ಲೈವ್ ಅನ್ನ ತೆಗೆದುಕೊಂಡು ಜಿ ಬಿ ಆಗಿರ್ಬೋದು ಇಲ್ಲಿ ನಡೀತಿರುವಂತಹ ಅವಾಂತರದ ಬಗ್ಗೆ ಸುದ್ದಿ ಮಾಡ್ತೀವಿ, ಆಗ ಒಬ್ರು ಕಾಂಟ್ರಾಕ್ಟರ್ ಬರ್ತಾರೆ, ನಾನೇ ಇದನ್ನ ಮಾಡಿಸ್ತಾ ಇರೋದು ಅನ್ನುವಂತಹ ನಿಟ್ಟಿನಲ್ಲಿ. ಏಳು ಗಂಟೆಗೆ ನಾವು ಎಲ್ಲ ರೆಡಿ ಮಾಡ್ಕೊಂಡು ನಿಂತ್ಕೊಂಡಿದ್ವಿ. ಆದ್ರೆ ಮಳೆ ಇದೆಯಲ್ಲ, ಅದಕ್ಕೆ ವಾಪಸ್ ಹೋಗ್ತಾ ಇದ್ವಿ. ಅದ್ರ ಜೊತೆಗೆ ಏನು ತಂದಿದಂತಹ ವಸ್ತುಗಳು ಹಾಳಾಗಬಾರ್ದು ಅಂತ ಹೇಳಿ ಇಲ್ಲಿ ಹಾಕ್ತಿದೀವಿ ಅನ್ನುವಂಥ ಮಾತು ಉಡಾಫೆಯ ಉತ್ತರವನ್ನ ಕೊಡ್ತಾರೆ. ಯಾರಾದ್ರೂ ಮಳೆನಲ್ಲಿ ಏನಾದ್ರು ಡಾಂಬರೀಕರಣ ಹಾಕ್ತಾರ? ಡಾಂಬರೀಕರಣ ಮಾಡ್ಬೇಕಂದ್ರೆ ಒಂದ್ ಸ್ವಲ್ಪನೂ ಕೂಡ ಮಣ್ಣಿರಬಾರ್ದು, ಅದ್ರ ಜೊತೆಗೆ ನೀರಿರಬಾರ್ದು, ಆ ನೀರಿದ್ರೆ ಏನಾಗತ್ತೆ, ಮತ್ತೆ ಕಿತ್ಕೊಂಡು ಹೋಗತ್ತೆ. ಆದ್ರೆ ಈ ರೀತಿಯಾಗಿ ಒಂದು ಎಡವಟ್ಟನ್ನ ಜಿ ಬಿ ಆಗಾಗ ಮಾಡ್ಕೊಳತ್ತಲ್ಲ, ನಿಜಕ್ಕೂ ಕೂಡ ಇವ್ರಿಗೆಲ್ಲ ಸ್ವಲ್ಪನಾರು ಪರಿಜ್ಞಾನ ಇದೆಯಾ? ಜನರ ಮೇಲಿನ ಕಾಳಜಿ ಇದೆಯಾ? ರಸ್ತೆ ಸರಿ ಮಾಡ್ಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಕಾಳಜಿ ಇವರಲ್ಲಿ ಇದೆಯಾ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇರುವಂಥದ್ದು. ಕೇವಲ ದುಡ್ಡು ಮಾಡೋದಕ್ಕೆ ನಿಂತ್ಕೊಂಡವ್ರೆ ಅಂತ ಖಡಾಖಂಡಿತವಾಗಿ ಹೇಳ್ಬೋದು. ಅಂದ್ರೆ ಈ ರೀತಿಯಾಗಿ ತಂದು ಬೇಕಾಬಿಟ್ಟಿ ಸುರಿದೋಗೋದು, ನಾವು ಇಷ್ಟು ಒಂದು ಗುಂಡಿ ಮುಚ್ಚಿದೀವಿ ಅಷ್ಟು ಗುಂಡಿ ಮುಚ್ಚಿದೀವಿ ಅಂತ ಲೆಕ್ಕ ಕೊಟ್ಕೊಳ್ಳೋದು. ಅಂದ್ರೆ ಡಿ ಸಿ ಎಂ ಅವರು ಪದೇ ಪದೇ ಹೇಳ್ತಾರೆ, ಸಿ ಎಂ ಅವ್ರು ರೌಂಡ್ಸ್ ಹಾಕ್ತಾರೆ, ಗುಂಡಿ ಮುಚ್ಚುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಇದೇನಾ ನೀವು ಮಾಡ್ತಿರೋ ಕೆಲಸ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ಹುಟ್ಕೊಳ್ತಾ ಇದೆ. ಕ್ಯಾಮರಾ ಪರ್ಸನ್ ಮುತ್ತುರಾಜ್ ಜೊತೆ ರಾಜಪ್ಪ ನಾಯಕ್, ಟಿವಿ ನೈನ್, bengaluru.